Hello everyone, welcome to Anushruthi Art Zone. ನಿಮ್ಮ ಹತ್ರನೂ ಈ ರೀತಿಯ ಹಳೆಯದಾದ ಮೆಟಲ್ ಬಳೆಗಳು ಇದೆನಾ? ಗಾಜಿನ ಬಳೆಗಳಾದರೆ ಯೂಸ್ ಮಾಡಿ ನಡುವೆ ಯಾವಾಗಾದರೂ ಒಡೆದು ಹೋಗಿಬಿಡುತ್ತೆ. ಆದರೆ ಮೆಟಲ್ ಬಳೆಗಳು ಹಾಗಾಗೋದಿಲ್ಲ. ಇಂತಹ ಬಳೆಗಳು ಒಡೆಯೋದಂತೂ ಇಲ್ಲ, ಆದರೆ ಬಣ್ಣ ಮಾಸ್ಬಿಟ್ಟಿರುತ್ತೆ ಅಲ್ವಾ? ಇದನ್ನು ಹಾಗೆ ಸುಮ್ಮನೆ ಬಿಸಾಕೋದ್ರ ಬದಲಿಗೆ ಮತ್ತೆ ಯಾವ ರೀತಿ ಉಪಯೋಗ ಮಾಡ್ಕೋಬಹುದು ಬನ್ನಿ ಈಗ ತೋರಿಸ್ತೀನಿ. ಮೊದಲಿಗೆ ಒಂದು ಸೆಲ್ಲೋ ಟೇಪ್ನ ತಗೊಳ್ಳಿ. ಟ್ರಾನ್ಸ್ಪರೆಂಟ್ ಇರೋದಾದರೆ ಒಳ್ಳೆಯದು. ಅದನ್ನು ಇಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಬಳೆಗೂ ಇನ್ನೊಂದು ಬಳೆಗೂ ಈ ತರಹ ಸೇರಿಸಿ ಸುತ್ಕೋಬೇಕು. ನೋಡಿ, ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಸುತ್ತಬೇಕು ಅಂತ. ಒಂದಕ್ಕೊಂದು ಪಕ್ಕಕ್ಕೆ ಜೋಡಿಸಿದ ರೀತಿಯಲ್ಲಿ ಅದು ಬರಬೇಕು. ಕ್ಲಿಯರ್ ಟೇಪ್ ಆದರೆ ಅಂಟಿಸಿದ ನಂತರ ಟೇಪ್ ಕಾಣೋದಿಲ್ಲ, ಹಾಗಾಗಿ ಅಂಥದ್ದೇ ಬಳಸೋದು ಒಳ್ಳೆಯದು. ನೋಡಿ, ಈಗ ಎರಡು ಬಳೆನ ಸೇರಿಸಿದಾಯ್ತಲ್ವ, ಅದರ ಜೊತೆಗೆ ಮತ್ತೊಂದನ್ನು ಸೇರಿಸ್ತಾ ಇದ್ದೀನಿ. ಈ ತರಹ ನೀವು ಎಷ್ಟು ಬೇಕಾದರೂ ಸೇರಿಸ್ತಾ ಹೋಗ್ಬೋದು, ಎರಡು, ನಾಲ್ಕು, ಐದು. ನಾನಿಲ್ಲಿ ನಾಲ್ಕು ಬಳೆಗಳನ್ನು ಮಾತ್ರ ಉಪಯೋಗಿಸಿದ್ದೀನಿ. ಹಳೆಯ ಬಳೆಗಳಿಂದ ಹಲವಾರು ರೀತಿಯ ಉಪಯೋಗಗಳನ್ನು ನಾವು ಈ ಹಿಂದೆಯೇ ವಿಡಿಯೋದಲ್ಲಿ ತೋರಿಸಿದ್ದೀವಿ. ನಮ್ಮ ಚಾನಲ್ನಲ್ಲಿ ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ ನೋಡಿ. ನೋಡಿ, ಈಗ ನಾಲ್ಕು ಬಳೆಗಳು ಹೇಗೆ ಒಂದಕ್ಕೊಂದು ಜಾಯಿಂಟ್ ಆಯಿತು ಅಲ್ವಾ? ಹಾಗೆಯೇ ಹೇಗೆ ಅಂಟಿಸಿದ್ದೀವಿ ಅಂತ ಕೂಡ ಕಾಣೋದಿಲ್ಲ. ಈಗ ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ನೋಡೋಣ. ಈ ತರಹ ಗೋಡೆಗೆ ಒಂದು ಪುಷ್ ಪಿನ್ ಹಾಕಿ ಅದಕ್ಕೆ ಈ ಅಂಟಿಸಿರುವಂತಹ ಬಳೆಗಳನ್ನು ನೇತು ಹಾಕಬೇಕು. ಈಗ ಇದರಲ್ಲಿ ನೀವು ದಿನ ಬಳಸುವಂತಹ ಕ್ಲಚ್ಗಳಾಗಿರಬಹುದು, ಹೇರ್ ಕ್ಲಿಪ್ಗಳು, ಹಾಗೆಯೇ ಹೇರ್ ಬ್ಯಾಂಡ್ ಇಂಥವುಗಳನ್ನೆಲ್ಲ ನೋಡಿ ಈ ರೀತಿ ಸಿಗಿಸ್ತಾ ಹೋಗಬಹುದು. ಮಕ್ಕಳು ಹೇರ್ ಬ್ಯಾಂಡ್ಗಳನ್ನು ಎಲ್ಲೆಂದರಲ್ಲಿ ಹಾಕಿಬಿಡ್ತಾರೆ, ಮತ್ತೆ ಬೆಳಗ್ಗೆ ಸ್ಕೂಲ್ಗೆ ಹೋಗೋವಾಗ ಹುಡ್ಕಾಡುವಂತಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ನೀವು ಇಟ್ಕೊಂಡ್ಬಿಟ್ರೆ ನೋಡಿ ಬೇಗನೆ ಗೊತ್ತಾಗುತ್ತೆ, ಅಲ್ಲದೆ ಅವರೇನೆ ತಗೊಂಡು ಹಾಕ್ಕೋಬಹುದು. ಮಕ್ಕಳಷ್ಟೇ ಅಲ್ಲ, ನಾವು ಕೂಡ ಬಾಚ್ಕೊಳ್ಳುವಾಗ ಒಂದು ಕೈಯಲ್ಲಿ ಕೂದಲು ಹಿಡ್ಕೊಂಡು ಕ್ಲಿಪ್ಗೆ ಹುಡ್ಕಾಡ್ತೀವಿ ಅಲ್ವಾ, ಆಗ ಈ ಐಡಿಯಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ತರಹ ನೀವು ರೂಮ್ನಲ್ಲಿ ಕನ್ನಡಿ ಪಕ್ಕ ಹಾಕಬಹುದು ಅಥವಾ ಬಾತ್ರೂಮ್ನಲ್ಲಿ ಕೂಡ ಹಾಕಬಹುದು. ಇದು ಒಂದು ಐಡಿಯಾ ಆಯಿತು. ಇದರಲ್ಲೇ ಈಗ ಇನ್ನೊಂದು ಐಡಿಯಾ ತೋರಿಸ್ತೀನಿ ಬನ್ನಿ.
ಈ ಬಳೆಗಳನ್ನು ಈ ರೀತಿ ಉದ್ದಕ್ಕೆ ಹಾಕೋ ಬದಲಿಗೆ ಇನ್ನೊಂದು ಪುಷ್ಪಿನ ಸಹಾಯದಿಂದ ಅಡ್ಡವಾಗಿ ಹಾಕಬೇಕು. ಈಗ ನೋಡಿ, ಇದಕ್ಕೆ ನಮ್ಮ ಹ್ಯಾಂಗಿಂಗ್ಸ್ಗಳನ್ನು ಹಾಕಿ ಇಡಬಹುದು. ಕೆಲವರಿಗೆ ಪ್ರತಿನಿತ್ಯ ಇಯರ್ರಿಂಗ್ಗಳನ್ನು ಚೇಂಜ್ ಮಾಡೋ ಅಭ್ಯಾಸ ಇರುತ್ತೆ. ಅದು ಅಲ್ಲದೆ ಈ ಹ್ಯಾಂಗಿಂಗ್ಗಳನ್ನು ಬಾಕ್ಸ್ನಲ್ಲಿ ಹಾಕಿ ಇಟ್ಟರೆ ಅದರ ಪೇರ್ ಹುಡುಕೋದು ಕೂಡ ಕಷ್ಟನೇ. ಅದರ ಬದಲಿಗೆ ನೋಡಿ, ಈ ತರಹ ನೀವು ಒಂದ್ರ ಪಕ್ಕ ಒಂದು ಹ್ಯಾಂಗ್ ಮಾಡ್ತಾ ಹೋದರೆ ಹಾಕ್ಕೊಳ್ಳುವಾಗ ಬೇಗನೆ ಸಿಗುತ್ತೆ. ನೋಡಿ, ಈ ತರಹ ನೀವು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹಾಕಿಡ್ಕೋಬಹುದು. ಪ್ರತಿನಿತ್ಯ ಬೆಳಗ್ಗೆ ಬೇಗನೆ ಕೆಲಸ ಆಗುತ್ತೆ. ಐಡಿಯಾ ಚೆನ್ನಾಗಿದೆ ಅಲ್ವಾ? ನಾಲ್ಕು ಬಳೆಗಳಲ್ಲಿ ಎಷ್ಟೊಂದು ಹ್ಯಾಂಗಿಂಗ್ಸ್ಗಳು ಹಿಡಿಸ್ಬಿಡುತ್ತೆ. ಇದರಲ್ಲಿ ನಿಮಗೆ ಇನ್ನೂ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ನೋಡಿ, ಈ ಬಳೆಗಳ ಒಳಗೆ ಸ್ಟೋಲ್ಗಳನ್ನು ಅಥವಾ ಸ್ಕಾರ್ಫ್ಗಳನ್ನು ಕೂಡ ಸೇರಿಸಿ ಇಟ್ಕೋಬಹುದು. ಈ ರೀತಿ ಸಿಗಿಸ್ಕೊಂಡ್ಬಿಟ್ಟು ಇದನ್ನು ವಾರ್ಡ್ರೋಬ್ನ ಬಾಗಿಲಿಗೆ ಫಿಕ್ಸ್ ಮಾಡ್ಕೋಬಹುದು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ನಾಲ್ಕು ಬಳೆಗಳಿಂದ ಎಷ್ಟೊಂದು ಉಪಯೋಗವಿದೆ ಅಂತ. ಈ ಎಲ್ಲ ಐಡಿಯಾಗಳು ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ವಿಡಿಯೋನ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.